ਅਤਨੀ ਆਓ the the துல പുന്ത കേടവേറിയന്താ ഹന്താ

भागी ಹುಟ್ಟಿ ಬಂದಿದ್ರು ಹೌದು ಐದು ಮಂದಿ ಪ್ರಾಯಕ್ಕೆ ಬಂದ ತಾಯಿ ಇದ್ದಕ್ಕೆ ಒಮ್ಮೆ ಲಗ್ನ ಮಾಡಿದ್ರು ಬಹಳ ಖರ್ಚಿನ ಖರ್ಚು ಹೇಳಿ ಐದು ಮಂದಿ ಸ್ವಸ್ತಿರ ಒಮ್ಮೆ ನಲ್ಲಿಕ್ ಮನಿಗೆ ಬಂದ್ರು ಹೌದು ಆ ಮನಿಗೆ ಬಂದ ಕೋಳಿನಿ ಹತ್ತಿದ್ದು ಜಾಬಾದಿದ್ರು ಎಷ್ಟು ಜವಾಬ್ದಾರಪ್ಪ ಬಹಳ ಜವಾಬಾದಿ ಇತ್ತು ಹುಕಿ ಅಂಡ ಸ್ವಸ್ತಿಯರಿಗೆ ಕೂತು ಬೈತಿತ್ತು ನಿತ್ಯರ್ನ ಬೈತಿತ್ತು ಚಲೋ ಮಾಡಿದ್ರು ಬೈತಿತ್ತು ಕೆಟ್ಟ ಮಾಡಿದ್ರು ಬೈತಿತ್ತು ಏನು ಮಾಡಿದ್ರು ಮುದುಕಿ ಬೈತಿತ್ತು ಸ್ವಸ್ಥೆಯರಿಗೆ ಬೈತಿತ್ತು ಹೌದ್ ಜೀವನ ಜೀರಿಗೆ ಮಾಡ್ತಿತ್ತು ಹೌದಲ್ರಿಪ್ಪ ಹಳ್ಳ ಕಡಿತಿತ್ತು ಹಾ ಆ ಲಗ್ನ ಆಗಿ ಮೂರ್ ತಿಂಗಳಾಗಿತ್ತು ದೊಡ್ಡಕ್ಕೆ ಮತ್ ನಡಬಿನಕ್ಕೆ ಮೂರ್ ರೀ ಅವ್ರು ಹೌದ ಕರಿಗಡ್ ಬೈ ಹರಿತಪ್ಪ ಬಗ್ಸಿದ್ರು ಹೌದ್ ಹೌದು ಅವಾಗಿನವ್ರು ಕರಿಗಡ್ ಬೈ ಹರಿತಪ್ಪ ಬಗಸ್ತಾರ ಈಗಿನವ್ರು ಏನ್ ಬಗಸ್ತಾರ ಇವಾಗಿನವ್ರು ಬಗಸ್ತಾರಪ್ಪ ಏನು ವಡಾಪಾವ ಬಜಿ ಬೇಳಾ ಪಾನಿಪುರಿ ಚಿಕನ್ ರೈಸ ಅಂಡ ರೈಸ ಎಗ್ ರೈಸ ಇಂತ ಎಲ್ಲ ಬಗಸ್ತಾರ ತಿರ್ತಾರ ಅವರು ಕೆಮ್ಮತಾರ ಮುಂದ್ ಹುಟ್ಟ ಮಕ್ಕಳು ಹಾ ಈಗ ಈಗ ನಡ್ದದ ಅವಾಗಿನವ್ರು ಕರಿಗಡ ಬೇರೀತಪ್ಪ ಬಗ್ಸಿದ್ರು ಹೌದಾ ಆ ಬಗ್ಸಿದ್ರ ಕರೆ ಯಾರೀಪ ಆ ಊಟ ಮಾಡ್ಬೇಕು ಅಂದ್ರ ಆ ಮುದಿಕ್ಕಿ ಮೂಲೆ ಇತ್ತು ಹೌದು ಜಾವದಿತ್ತು ಮುದಿಕ್ಕಿ ಮುದಿಕ್ಕಿ ಹಂಡಿತ್ತು ಅವಾಗ ಸಣ್ಣ ಅಕ್ಕಿ ಸ್ವಲ್ಪ ಶಾಣಿ ಇದ್ರು ಸಣ್ಣ ಏನಂದ್ರು ಹೌದು ಅಕ್ಕಿ ಹೇಳ್ತಾಳ ಹಾಕದರ್ಗಿ ಏನಂತಾರೆ ನೀವರೆಲ್ಲ ಕರಿಗಡಬ ಹರಿತುಪ್ಪ ಬಗ್ಸಿರಿ ಹೌದು ಬಗ್ಸಿದ್ ಊಟ ಮಾಡ್ಲಂದ್ರೆ ನಾಳೆ ಹುಟ್ಟ ಮಕ್ಕಳ ಕಿವಿ ಸೋರ್ತಾವ್ರಿಗೆ ಮಕ್ಕಳಿಗೆ ಏನು ಆಗಬಾರ್ದು ಹೌದು ನೀವು ಕರಿಗಡಬ ಹರಿತುಪ್ಪ ಬಗ್ಸಿರಲ್ಲ ನಿಮಗ ಕರಿಗಡಬ ಹರಿತುಪ್ಪ ನಾ ಊಟ ಮಾಡಿಸ್ತೀನಿ ಸಣ್ಣ ಅಕ್ಕಿ ಅಂದ್ರು ರೂಪಾಯಿ ಸಂಗವ ಅವಾಗ ಇಬ್ರು ಹತ್ತಾರ ಅವರು ಏನಂತಾರೆ ನಾವು ಅತ್ತಿ ಮನೆ ಸೋಸ್ತಾರ ಇದೀವಿ ಅದೀವಿ ಹತ್ತಿ ಹೆಂಗದ ನಿಮ್ಗ ಓರ್ತದ ನಮ್ಗ ಮಗ ಒಂದೇ ಒಂದು ಕಾಳು ಮುಕ್ ಐತ್ ಅಂದ್ರ ನಮಗ ನಮ್ಮ ಅತ್ತಿ ಇಡಂಗಿಲ್ಲ ಕಡುಬ್ ಮಾಡಿದ್ ಹೆಂಗ ತುಪ್ಪ ತೆಗಿತ್ ಹೆಂಗ ಹೋಲಿ ಚಾವಿ ಅರಿಯ ಮುದುಕಿ ಬಲಿಯಾಕ ಟೊಂಕನ್ಯಾಗ ಚಾವಿ ಹಾಕೊಂಡ್ ಮುದುಕಿ ಹೋಗ್ಯಾದ ಹಂಗ್ರಿ ಮುದುಕಿ ಟೊಂಕನ್ಯಾಗ ಚಾವಿ ಹಾಕೊಂಡ್ ಹೋಗ್ಯಾದ್ರಿ ಮುದುಕಿ ಟೊಂಕನ್ಯಾಗ ಚಾವಿ ಸಿಗಸ್ಕೊಂಡ್ ಹೋಗ್ಯಾದ ಮುದುಕಿ ಟೊಂಕನ್ಯಾಗ ಹೊಡದೈತೇನ್ರಿಪಾ ಏ ಹೊಡದಾರಲ್ಲ ಬೆಳ್ಳಿ ಡಾಬಾ ತಿಳಿದು. ಆ ಸಾಮಾನ್ಯ ಏನ್ ಹಾಕಿರ್ತದ ಕೋಳಿ ಒಳಗೆ ಒಂದೇ ಕೋಳಿ ಒಳಗಿಟ್ಟು ಆ ಕೋಳಿ ಚಾವಿ ಹಾಕೊಂಡು ಮುದಿಕ್ ಟೊಂಕನಾಗ ಸೀರಿಸಕೊಂಡ್ ಹೋಗ್ಯದ ಗಾಳಿ ಬೆಲ್ಲ ತಗೋದ್ ಹೆಂಗ ಕಡುಬು ಮಾಡೋದ್ ಹೆಂಗ ತುಪ್ಪ ಕಾಸೋದ್ ಹೆಂಗ ಊಟ ಮಾಡೋದ್ ಹೆಂಗ ಅಂದ್ರ ಅವ್ರು ನಾಕ್ ಮಂದಿ ವಿಚಾರ ಮಾಡದ್ರಿ ಸಣ್ಣ ಕೇಳ್ತಾಳ ಏನಂತ್ರಿ ಯಾಕ ವಿಚಾರ ಮಾಡಕ್ ಹೋಗ್ಬೇಡ್ರಿ ಆ ಚಾವಿ ತೆಗಿತೀನಿ ಅಂದಿ ಹಂಗ ಅವನ ಡಬ್ಬಣ ತಂದು ಕೊಡ್ರಿ ಅಂದ್ರು ಡಬ್ಬಣ ತಂದು ಹಾಕಿ ಸಣ್ಣಕ್ಕಿ ಕೈಯ್ಯಾಗ ಪಟ್ರು ಪಟ್ರು ಪಟ್ ಕೂಡನೆ ಸಣ್ಣಕ್ಕೆ ಡಬ್ಣ ಒಳಗ್ ಹಿಂಗ ಹಿಂಗ ಆಡಿಸಿ ಆ ಚಾವಿ ತೆಗೆದ್ರು ಅಲ್ಲಾಡ್ಸ ಅಲ್ಲಾಡ್ಸ ಮಾಡಿ ಹಾ ಚಾವಿ ತೆಗೀತು ತೆಗಿತಲ್ರಿ ಗಾಳಿ ಬೆಲ್ಲ ಎಲ್ಲಾ ತಗೊಂಡ್ ಮತ್ ಹಂಗೆ ಚಾವಿ ಹಾಕಿದ್ರ ಯಾಕ್ರಿ ಅತ್ತಿ ಗೊತ್ತಾಲಾರದಂಗ ಊಟ ಮಾಡ್ಬೇಕಾಗ್ಯ ಕಳ್ತನ್ಲಿ ಹಾ ಕಳ್ತೀ ಅತ್ತಿ ಗೊತ್ತಾಲಾರ್ದಂಗ ಇವ್ರೆಲ್ಲಾ ಊಟ ಮಾಡ್ಬೇಕಂದ್ರ ಬೇರೆ ಇವ್ರು ಊಟ ಮಾಡುವಂತ ಸಮಯದಾಗ ಮುದುಕಿ ಸಂತಿ ಮುಗಿಸ್ಕೊಂಡು ಹ್ಯಾಂಗ್ ಒಂದು ಆ ಬಾಕಲ್ ಬಡಿತದನ್ನ ಮುಂದೆ ಬರ್ತದ ಹಾಡ್ ಹೇಳಿಪ್ಪ i'm Guna da di ket balayı dal, petrol merdana dal. ಮಾಡ್ಯಾರ ಕಡಾಯ ಕಡಬ ಅಂಗಡದಾಗ ಹೈಕೊಂಡ್ ಮ್ಯಾಗ ತುಪ್ಪ ಹೈಕೋಬೇಕು ಅನ್ನೋದ್ರ ಮುದಿಕ್ ಬಂದ ಬಾಕಲ್ ಬೆಳಿಕ್ ಅಂತ ಹೇಳಿ ನಾಕ್ ಮಂದಿ ನಡ್ಗತ್ರು ಹೌದ ಒಂದು ತುತ್ತು ಸಹಿತ ಬಾಯಾಗ ಹೈಕೊಂಡಿಲ್ಲ ಕೋಸಾಲೆ ಮುದಿಕ್ ಬಂದ್ ಬಾಕಲ್ ಬಡ್ಲಿಕ್ಕೆ ಉಣಾದ್ಯಾಂಗ ಅಂದ್ರೆ ಇವ್ರು ಡಬ್ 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 ಹೊಡ್ಕೊಲಕತ್ತಿವ್ ಹಾಳು ಅತ್ತಿಗೆ ಡವ ಡವಾಡ್ಕೊಲಕ್ ಅವಾಗ ಸಣ್ಣಕ್ಕಿ ಧೈರ್ಯವಂತಿದ್ರು ಜಾವಾದಳು ಜಾವದಿದ್ದಳು ಅಕ್ಕ ಹೇಳ್ತಾಳಕ್ಕಿ ಏನಂತರಿ ಅಕ್ಕ ಅಂದ್ರೆ ಹೋಗ್ಬೇಡ್ರಿ ಅಂದ್ರಕ್ ಹೋಗ್ಬೇಡ್ರಿ ಆ ಮಾಡಿದ ಮಾಡಿದಡಿಗೆ ಚೀಲ ಸಂದ್ಯಾಗ ಇಡ್ರಿ ತುಪ್ಪ ವಾಸ ಮಾತ್ರ ಬಾಳ ಹೊಂಟದ ಮ್ಯಾಗ ನಾಕ ಖೌದಿ ಹಚ್ಚಿ ಮುದುಕಿಗ್ ಗೊತ್ತಾಗಬೇಡ್ರಂದಿಗ ನಾ ಮಾಡಿದ ಅಂದ್ಳು ಮಾಡಿದಡಿಗೆ ಚೀಲ ಸಂ ಮ್ಯಾಗ್ ನಾಕ ಖೌದಿ ಹಚ್ಚಾರ ಹೌದ ಸಣ್ಣಕ್ಕೆ ಬಂದು ಬಾಕಲ ತೆಗೆದ್ರು ಮುದಿಕ್ಕಿ ಒಳಗ್ ಕಾಲಿಟ್ಟು ಮುಸ್ ಮುಸ್ ಮೊಳಕತ್ತ ಮುದಿಕ್ಕಿ ಒಳಗ್ ಬಂದು ಕಾಲ್ ಇಟ್ಕೊಳ್ಕೆ ಮೊಳಕತ್ತರಿ ಮುದುಕಿ ಒಳಗ್ ಬಂದು ವಾಸ ಹೊಡಕು ಮುದುಕಿ ಹಾ ಮುದುಕಿ ಮೂಗು ಎದಕ್ಕೆ ಕವಿಗಾರ ಹೋಲಿಸ್ ಅನ್ನೋದು ಮುಂದೆ ಬರ್ತದೆ ಅತ್ಯಂತ i ಮುದಕ್ಕೆ ಒಳಗ್ ಬಂದು ಕಾಲ್ ಇಡ್ತು ಎಣ್ಣೆ ಕಂಬ್ರ ಹೊಣತು ಅವಾಗ ಸಂಗೀತ ಗತ್ತಾಳ ಆತಿದ್ದ ಏನತ್ರಿ ಸಂಗು ಮನ್ಯಾಗ ಯಾಕ ಎಣ್ಣೆ ಕಂಬ್ರ ಹೊಂಟದಲ್ಲ ನಾ ಇರ್ಲಾರ್ದಾಗ ಏನ ಮಾಡ್ಕೊಂಡು ತಿಂದಿರೇನ ನನ್ನ ಮನಿ ಒಳಗಲು ಕಸಲ್ ಬಂದಿರೇನ ಆಗ್ಬೇಕ್ರಿ ಹ ಈಗ ಬೈಲಿಕ್ ಮದಿಕ್ ಮದಿಕ್ ಬೈಲಿಕ್ ಹತ್ತ ಕುಳಿನ ಸಸಿ ಹೇಳ್ತಾಳ ಏನಂತರಿ ಅತ್ತಿ ಎಣ್ಣಿ ಕಂಬ್ರಿ ಎದ್ ಹೊಂಟ ಹೊಂಟದ ಗೊತ್ತದ ಇವತ್ತ ನೆರಮನಿಯವ್ರಿತ್ತಿ ಹೌದ ಒಲಿ ಮ್ಯಾಗ ನೆಲಗೋದ ನೆಲವಿನ ಮ್ಯಾಗ ಎಣ್ಣಿ ಕುಳ್ಳಿ ಇಟ್ಟು ನೀನೆ ಹೋಗಿದಿ ಆ ಎಣ್ಣಿ ಕುಳ್ಳಿಗೆ ಹೋಗಿ ಬೆಕ್ಕದ ಅಕ್ಕಿ ಹೊಡ್ದದ ಆ ಎಣ್ಣಿ ಕುಳ್ಳಿ ಹೋಗಿ ಒಲಿಯಾಗ ಬಿದ್ದದ ಅದ್ರಕ್ ಕಂಬ್ರ ಹೊಂಟದೇವಾ ನಾವ್ ಏನು ಮಾಡ್ಕೊಂಡು ತಿಂದಿಲ್ಲ ನಾವ್ ಮಂದಿ ಹೆಂಗ್ ಅಲ್ಲಿ ಎವ್ ನಾವ್ ಬಂಗಾರ ಗುಣದ ಸೋಸ್ತಾರ ಅದೇವ್ ಹಂಗೆವ್ವ ಹಿಂಗೆವ್ವ ಹಿಂಗೆವ್ವ ಹಾಗೆವ ಅಂದು ಅಂದ ಕೂಡ್ಲೇನೆ ಮುದಿಕ್ಕಿ ಸಂತ್ಯಾಗ ಹೋಗಿ ಬ್ಯಾಸರಾಗಿ ಮುದಿಕ್ಕ ಹೈರಾಣ ಬಂದಿತ್ತು ಸಂತಿ ಬಂದಿತ್ತು ಬಿಸಿಬಿ ನಿಂದ್ರಿಕೆ ಒಕ್ಕಾಡ್ತಾರಪ್ಪ ಮುದಿಕ್ಕಿ ಒಕ್ಕಾಡ್ತು ಒಕ್ಕಾಡಿ ಹೊಸ್ತರಿ ತೆಲೆ ಕೊಟ್ಟು ಮುದಿಕ್ಕಿ ಮೊಕ್ಕೊಂಡ ಮೊಕ್ಕೊಂಡು ಬಳಕ ಇವ್ರ ಮತ್ತೆ ತೆಲಿ ಏನು ಓಡಿಸ್ತಾರ ಓಡಿಸಿ ಊಟ ಮಾಡ್ಬೇಕು ಅನ್ನೋದ್ರಾಗ ಮಲ್ಕೊಂಡಿರ್ತಕ್ಕಂತ ಮುದುಕಿ ಮತ್ತೆ ಹ್ಯಾಂಗ್ ಆಗ್ತಾರ ಆಗ್ತದ ಅನ್ನೋದು ಮುಂದೆ ಬರ್ತಾರೆ ಹಾಡಿ ಹಾಡ್ರಿಪ್ಪ ಹಾಡ್ತಾನ ಕಾಟ ಹೋಗಿ ಭಿತ್ತ ಮಲಿಯ ನಾಲೇ ಹೇಗಣೆ ಪುಲ್ಲಿ ಕೆಲ ಹೋಗಿ ಭಿತ್ತ ಮರಿಯ ಮಾರಿಲಾಗ ಬ್ಯಾಸ ತು ಬಂದು ಮರಿಯಾಣ ಮುಳುಗಿ ಪೊಟ್ಟು ಹಸ್ತ್ರಿಗೆ ತಾಲಿ ಆಹಾ ಪಟ್ಟು ಹಸ್ತ್ರಗೆ ತಾಲಿ

ಮುದುಕಿ ಮಲ್ಕೋತ್ ಮಲ್ಕೊಂಡ್ ಬಳಕ ಸಣ್ಣಕ್ಕೆ ಬಂದು ನೋಡ್ದಳು ಹಾ ಮುದುಕಿ ಮಕ್ಕೊಂಡಾದ ಇದೇ ಟೈಮ್ ಸರಿಯಾಗಿರ್ತಕ್ಕಂಥದ್ದು ಊಟ ಮಾಡ್ಬೇಕಂತ ತಿಳ್ಕೊಂಡು ಹಾಕ್ತಿದ್ರಿ ಕಂದ್ ಹೇಳ್ತಾಳ ಏನ್ ಹೇಳ್ತಾಳ್ರಿಪಾ ಅಕ್ಕ ಮುದುಕೇನ ಮಕ್ಕೊಂಡದ ಹತ್ತು ನಿಮಿಷದ ಕೆಲಸ ಆದ ಮಾಡಿದಡಿಗೆ ಮನಿ ಹಿಂದೆದಾಗ ತಗೊಂಡ್ ತಗೊಂಡ್ರಿ ಹೌದು ಐದು ಗಂಗಳ ಎರಡು ಚರಿಗೆ ಸಂಗವ್ ಸಣ್ಣಕ್ಕೆ ತರ್ತೀನಿ ಅಂದ್ರು ಹಗರಾಗಿ ಹಗರಾಗಿ ಹೌದು ಮಾಡಿದ ಅಡಿಗೆ ಮನೆಯಿಂದ ಎತ್ತರದಾಗ ಇಟ್ಟಾರ ಇಟ್ಟಾರ ಐದು ಗಂಗಳ ಎರಡು ಚರಿಗೆ ಸಂಗವ್ ತಗೊಂಡ್ ಹೊಂಟಾಳ ತಗೊಂಡ್ ಹೋಗುವಂತ ಸಮಯದೊಳಗೆ ಮುದುಕಿ ಹೆಂಗ್ ಯಾತ್ರ ಆಗ್ತದ ಮುಂದ್ ಬರ್ತದೆ ಮಾಡಿ ಒಳಿದು ಅಡಿಗೆ ಇಡ್ರಿ ಹಿಂದಾನ ದಲ್ಪ ಜೀರ್ಸಿ ಒಳಿದು ಅಡುಗೆ ಇಡ್ರಿ ಎಂತನ ದಲ್ ಬಳಾಯುತ್ತಾಳೆ ಶೆಟ್ಟರ್ ಮಂಡಲದಲ್ಲಿ ಬಟ್ಟೆ ಗುಣದ ಮುಖಿ ಕತ್ತ ಬಳಾಯುತ್ತ ಶೆಟ್ಟರ್ ಮಂಡಲದಲ್ಲಿ ಗಂಗಳ ಚಿರಿಗೆ ತಗೊಂಡು ಬಾಗಿ ಹೋಗ್ಬೇಕನ್ನೋದ್ರ ಮ್ಯಾಗಿನ ಹಾಸ್ಟೆಲ್ ತಟ್ಟಿ ಚಿರಿಗೆ ಬಂದು ಅತ್ತಿ ತಲೆ ಮ್ಯಾಗ ಟಂಗ ತಳಿಬೇಕು ಸತ್ತನ ಸಂಗಿ ಏನ್ ಮಾಡಿಟ್ಟ ಮುಪ್ಪಿನ ಕಾಲದಾಗ ಮುದುಕಿ ಸತ್ತನ ಆತು ಅತ್ತಲ್ರಿಪ್ಪ ಮುದುಕಿಗೆ ತಲೆಯಾಗ ಬೂಟಿ ಬಂತು ಒಂದೂರ್ ಎರಡು ಅಚ್ಚಿಕ್ಕಿ ಚಿಕ್ಕ ಹಾ ಒಂದೇ ಬಂತು ಬಂದು ಕೂಡಲಿ ಆಚೆತಾಳ ಏನಂದ್ರಿ ಏನ್ ಮಾಡಿಟ್ಟೆ ಮುಪ್ಪಿನ ಕಾಲಕ್ಕಲಿ ಉರ್ಲಿಕ್ಕತ್ತಲ್ಲ ತಲಿ ಉರ್ಲಿಕ್ಕತ್ತಲ್ಲ ತಲಿ ಬೊಗುಟಿ ಬತ್ತಲ್ಲ ಮುದುಕಿ ನೆಳ್ಳಕತ್ತು ಈಕಿ ನೆಳ್ಳ ನೋಡಿ ಮನಿ ಹಿಂದೆ ಎತ್ತಲದಾಗ ಅವರು ನೆಳ್ಳಕ್ ಚಾಲ ಮಾಡಿದ್ರು ಅವ್ರ ಯಾಕೆ ನೆಳ್ಳಕತ್ತರಪ್ಪ ಯಾಕಂತ ಕೇಳಿದ್ರ ಮುದುಕಿ ಮಾತು ಮುದುಕಿ ಮಕ್ಕಳ ಕೇಳ್ತಿದ್ರು ಹೌದಾ ಎಲ್ಲಿ ಅವ್ರ ಅವ್ವ ಇಲ್ಲದೊಂದು ಇರ್ಲಾರ್ದೊಂದು ಹೇಳಿ ನಮ್ಮ ಗಂಡದರ ಕೈಲಿ ಹೊಡಸ್ತಾಳ ಬಾ ತಿಳ್ಕೊಂಡು ಅವ್ರ ಅಲ್ಲಿ ಮನಿ ಹಿಂದೆ ನಡಗಲಕತ್ರು ಹೌದ್ ಹೌದ್ ಸಣ್ಣಕ್ಕೆ ಮಾತ್ರ ನಡಗಲಿಲ್ಲ ಧೈರ್ಯ ಬಾಳ ಇತ್ತರ ಬಗ್ಗೆ ಧೈರ್ಯ ಬಾಳ ಇತ್ತು ವಿಚಾರ ಮಾಡ್ತಾಳ ಏನಂತ ಮುದುಕಿಗೆ ನಮ್ಮ ಕಳತನ ಹಂಗ ಸಿಕ್ತು ಹಿಂಗ ಸಿಕ್ತು ನಮ್ ಊರ್ಣ ಹೊರಗೆ ಬಿತ್ತು ನಮ್ ಊರ್ಣ ಹೊರಗೆ ಬಿತ್ತು ಹೌದಾ ಗಂಡದೇರಂತ ಹೊಡಿತಾರ ನಮಗ ಹಾ ಹೊಸ್ಕೋಬೇಕಾದ್ರೆ ಕಡಬು ತಿಂದು ಹೊಡೆಸ್ಕೋಬೇಕಂದೇಳಿ ಸಣ್ಣ ಹಾಕಿ ಘಟ್ಮುಟ್ ಆಗಿ ಘಟ್ಮುಟ್ ಆಗಿ ಕಡುಬು ತಿಂದು ಹೊಡಸ್ಬೇಕಂತ ಹೇಳ್ಕೊಂಡು ಆ ಕಡೆ ಕಡೆ ನೋಡಿದ್ರು ಕೊಟ್ಟಿಗೆ ಒಳಗೆ ಒಂದು ಕೋಣ ಕಟ್ಟಿದ್ರು ಮೂಲ ಕಟ್ಟಿದ್ರಪ್ಪ ಕೋಣ ಕ್ವಾಣಿನ ಮ್ಯಾಗ ಓಡಿ ಹೋಗಿ ಈಗ ಸಂಘವು ಸಣ್ಣ ಹಾಕಿ ಕೊತ್ತು ದೇವ್ರು ಬಂದಾರ ನಾಟಕ ಮಾಡ ಸೊಸಿ ಅದೇ ಹಂಗ ದೇವ್ರ ಬಂದಾರ ನಮ್ ನಮ್ಮ ಪೂಜಾರಿಗಳಿಗೆ ದೇವ್ರ ಬತ್ತಂದ್ರೆ ಯಾರು ಅಲ್ಲೆ ಹಾಕೋತರ ಗುಂಡ ಹೈಕೋತಾರ ಬೆತ್ತದಲಿ ಹೊಡಕೋತರ ಹತ್ತಾರ ಹೊಡಕೋತರ ದಾಡಿ ಕೈತಾರ ಜಡಿ ಕೈತಾರ ಕೈತಾರ ಅಣ್ಣ ಮಕ್ಕಳಿಗೆ ದೇವರ್ ಬತ್ತಂದ್ರೆ ಇವರು ಹಂಗೇನೋ ಮಾಡಂಗಿಲ್ಲ ಇವರು ಹಾಗೆ ಮಾಡ್ತಾರೆ ಹಣ ಮಕ್ಕಳು ತೆಲಿ ಮೇಗಿನ ಸರಗಾ ತಗದು ಪಂಕಿಗೆ ಸುತ್ತಿ ಕಟ್ಟิล ಬಿಚ್ಚ ಹೊಡದ್ರಂದ್ರೆ ನಿತ್ತಿರತಕ್ಕಂತ ನಮ್ಮ ಗಣಸರ ಎಲ್ಲ ಬಯಲಾಗ್ಬೇಕು ಹೌದು ಹೀಂಗೇ ಮಾಡಿ ಯುವ ಯುವ ದೇವರ್ ಬನ್ನನಾ ಯುವ ಮಾಡ ಮುಗಲು ಮಾಡ ಮುಗಲು ಬರನಾ ಮಾಡ ಬರನಾ ಮಳಿ ಮಳಿ ಬರ್ತ ಅಂತ ತಿಳ್ಕೊಂಡಿರಿ ಮತ್ತೆ ಮಾಡೋ ಕಥೆ ಐ

ಪೌರ್ನವರ್ ಬೆಲೆ ಇದು ಕರಿಕೇರಿ ದೇವ್ರ ಬಂದ್ ಸುಮ್ ಸುಮ್ ದೇವ್ರ ಎಲ್ಲಿ ತಂದ್ರಿಪ್ಪ ಊಟ ಇರ್ತದ ಹಾ ಹಾ ಊಟ ಮಾಡದ್ಮಾಗ ಅಂಜಿಸಿ ಹೆಂಗ್ ಹೋತದ ಮುಂದೆ ಬರ್ತಾರೆ ಎಲ್ಲಾ ಮಾಡ್ತೀ ಹೌದಾ ಮಾಡಿ ಮುದುಕಿ ಸೊಸಿ ಕಾಲ ಅದ ಬಿದ್ದತ್ತದ ಏನಂತರೀ ವಾದ್ಯವ್ ಇದ್ದಿದಿ ಎದಕ್ಕಾಗಿ ಬಂದಿದಿ ಏನು ಬೇಕಾಗಿದೆ ಹುಂಜ ಬೇಕೇನು ಹೂಂತ ಬೇಕಂದ್ರ ಹೇಳ್ತಾರ ಸೊಸಿ ಅವಾಗ ಸೊಸಿ ಹೇಳ್ತಾಳ ಏನಂತ ಏ ಮುದುಕಿ ನನಗೆ ಹುಂಜನು ಬೇಡ ಹೂಂತನು ಬೇಡ ನೀನೇ ಬೇಕಲ್ಲ ಕತ್ತಿ ಬೇಕಾಗ ನಾಯಕ್ ಬೇಕಾ ದೊಡ್ಡ ದೊಡ್ಡಅಕ್ಕಿ ಮತ್ತ ನಡಬರಕಿನ ಅಕ್ಕಿ ಹೊಟ್ಟೆ ಅದಾರ ಅದಾರ ಅವ್ರ ಹೊಟ್ಟಿಗೆ ಇಟ್ಟು ಕಂಡು ಬರ್ತೇನೆ ನಾಯಕ್ ಸಸಿ ಹೇಳ್ತಾಳ ಏನಂತರೀ ಏ ಮುದುಕಿ ಮನ್ಯಾಗ ಬಂಗಾರಂತ ಐದ್ ಮಂದಿ ಸಸ್ತಿಯ ಅವ್ರಿಗೆ ಬಾಳ್ ಕಾಳ ಕತ್ತಿದಿ ಕಣ್ಣೀರ ಕೂಡ ಕಲಸಿ ತಿನಿಸಲ್ ಕತ್ತಿದಿ ಅವ್ರ ಕಣ್ಣಾಗಿ ನೀರ ಗುಡ್ಡಾಪುರತನ ಬಂದವತ್ ಹೇಳಿದ್ರು ಸಸಿ ಹೌದೋ ಏನ್ ಹೊದಿಂದ ಗುಡ್ಡಾಪುರತನ ಇದಿಂದ ಜಾಲ್ಲೂಕ್ತನ ಬಂದವತ್ತು ಹೇಳ 으아! ಅವಾಗ ನಾ ಏನ್ ನಿನ್ ಮ್ಯಾಗ ಸೊಸ್ಯರ್ಗಾಡಂಗಿಲ್ಲ ಬೇಡಂಗಿಲ್ಲ ಇನ್ನು ಪಾಡಿಗೆ ನೀರ್ಬೇಕು ಇದ್ದಾಗ ನಾ ಬಿಟ್ಟು ಹೋಗ್ತೀನಿ ಇಲ್ಲಕಂದ್ರೆ ಬಿಟ್ಟು ಹೋಗಲ್ಲ ಅಂದ್ಕೊಳ್ಳಿ ನೀವು ಮುದಿಕ್ಕಿ ಯಾಕ ನೀವ್ ಹೇಳ್ದಂಗ್ ನೆಲಕತ್ತು ಸೊಸ್ಯಾರ ಹೇಳ್ದಂಗ್ ನೆಲಕತ್ತು ಸಸ್ತಿಯರ್ ಹೇಳ್ದಂಗ್ ಇಲ್ಲೇ ಕುಂದ್ರ ಬೇಡ ಮೊದ್ಲು ಇಳಿದ್ ಜಾಗ ಖಾಲಿ ಮಾಡಲಕ್ಕಿ ಜಾಗ ಖಾಲಿ ಮಾಡೋದ್ ಕುಡಲಿ ಮುದಿಕ್ಕಿ ಕುಂಡಿ ಕಾಲಚ್ ಮನೆಯಾಗ ಬಳಕ ಅಕ್ಕ ತಂಗಿರೋ ಪ್ರೀತಿ ಪ್ರೀತಿ ಹೆಂಗ್ ಊಟ ಮಾಡ್ತಾರನ್ನೋದು ಒಂದು ನುಡಿ ಒಳಗೆ ಮುಕ್ತಾಯ ಆಗ್ತದೆ